ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವಾಶಿಂಗ್ ಮೆಶಿನ್ ಅಲ್ಲಿ ಏನೇ ಮಾಡಿದ್ರೂ ಬಟ್ಟೆ ಕ್ಲೀನ್ ಆಗ್ತಾ ಇಲ್ಲ, ಬ್ಲಾಕ್ ಬ್ಲಾಕ್ ಆಗ್ತಾ ಇದೆ, ಕಲರ್ ಫೇಡ್ ಆಗ್ತಾ ಇದೆ. ವಾಶಿಂಗ್ ಮೆಶಿನ್ ನಲ್ಲಿ ಬಟ್ಟೆ ತೊಳೆದ್ರೆ ಹೊಸ ಬಟ್ಟೆ ಎಲ್ಲ ಹಳೆ ಬಟ್ಟೆ ತರ ಕಾಣಿಸ್ತಾ ಇದೆ. ಮೋಸ್ಟ್ಲಿ ವಾಶಿಂಗ್ ಮೆಷಿನೇ ಸರಿ ಇಲ್ಲ ಅನ್ಸುತ್ತೆ. ಇದು ವಾಶಿಂಗ್ ಮೆಶಿನ್ ಬಳಸೋ ಎಷ್ಟೋ ಜನರದ್ದು ಕಂಪ್ಲೇಂಟ್. ವೀಕ್ಷಕರೇ, ನಿಮ್ಮ ಬಟ್ಟೆ ವಾಶಿಂಗ್ ಮೆಶಿನ್ ನಲ್ಲಿ ಕ್ಲೀನ್ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ನೀವೇ ಕಾರಣ. ಅಂದ್ರೆ ಇಲ್ಲಿ ನೀವೇನೋ ತಪ್ಪು ಮಾಡ್ತಾ ಇದ್ದೀರಾ ಅಂತ ಅರ್ಥ. ಹಾಗಾದ್ರೆ ವಾಶಿಂಗ್ ಮೆಶಿನ್ ನಲ್ಲಿ ಬಟ್ಟೆ ಕ್ಲೀನ್ ಆಗ್ಬೇಕು, ಪಳಪಳ ಅಂತ ಹೊಳಿಬೇಕು ಅಂದ್ರೆ ಏನ್ ಮಾಡ್ಬೇಕು? ನಿಮ್ಗೆ ಈ ವಿಡಿಯೋದಲ್ಲಿ ನಾನು ಕೆಲವೊಂದು ಸೂಪರ್ ಟಿಪ್ಸ್ ಗಳನ್ನ ತಿಳಿಸ್ಕೊಡ್ತೇನೆ. ಹಾಗಾದ್ರೆ ಆ ಸೂಪರ್ ಟಿಪ್ಸ್ಗಳು ಯಾವುವು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ನಂಬರ್ ಒನ್ ಟಿಪ್ಸ್, ಎಲ್ಲ ವಾಷಿಂಗ್ ಮಿಷನ್ಗಳಿಗೆ ಅದರದ್ದೇ ಆದ ಕೆಪಾಸಿಟಿ ಇರುತ್ತೆ. ಇಲ್ಲಿ ನಾನು ಬಳಸ್ತಾ ಇರೋದು ಎಂಟು ಕೆಜಿ ಕೆಪಾಸಿಟಿ ಇರುವಂತಹ ಮೆಷಿನ್. ಇಲ್ಲಿ ಎಲ್ಲರೂ ಮಾಡುವಂತಹ ತಪ್ಪು ಅಂದ್ರೆ ಮೆಷಿನ್ ತುಂಬಾ ಬಟ್ಟೆಗಳನ್ನ ತುಂಬ್ತಾರೆ. ಇದು ಸರಿಯಲ್ಲ. ನೀವು ವಾಶಿಂಗ್ ಮೆಶಿನ್ ತುಂಬಾ ಬಟ್ಟೆ ತುಂಬಿದ್ರೆ ಹೇಗ್ ತಾನೇ ಬಟ್ಟೆ ಕ್ಲೀನ್ ಆಗುತ್ತೆ? ಈಗ ಈ ಮೆಷಿನ್ ಕೆಪಾಸಿಟಿ ಎಂಟು ಕೆಜಿ ಇದೆ. ಆಗ ನೀವು ಏಳರಿಂದ ಎಂಟು ಜೊತೆ ಬಟ್ಟೆಗಳನ್ನ ವಾಶ್ ಮಾಡಬಹುದು. ಅಂದ್ರೆ ನೀವು ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕುವಾಗ ಬಟ್ಟೆ ಮುಕ್ಕಾಲ್ ಡ್ರಮ್ ಮಾತ್ರ ಇರ್ಬೇಕು, ತುಂಬಾ ತುಂಬಿಸ್ಬಾರ್ದು. ಆಗ ಬಟ್ಟೆಗಳು ಚೆನ್ನಾಗಿ ರೊಟೇಷನ್ ಆಗುತ್ತೆ, ನೀಟಾಗಿ ಸ್ಕ್ರಬ್ ಆಗುತ್ತೆ, ಆಗ ಬಟ್ಟೆ ಕ್ಲೀನ್ ಆಗಿ ವಾಶ್ ಆಗುತ್ತೆ. ಎರಡನೇ ಸೂಪರ್ ಟಿಪ್ಸ್ ಅಂದ್ರೆ ಡೋರನ್ನ ಕ್ಲೋಸ್ ಮಾಡಬಾರ್ದು. ಕೆಲವರು ಮಾಡೋ ದೊಡ್ಡ ತಪ್ಪು ಅಂದ್ರೆ ಬಟ್ಟೆ ವಾಶ್ ಮಾಡಿದ ತಕ್ಷಣ ಡೋರನ್ನ ಹೀ ಕ್ಲೋಸ್ ಮಾಡಿ ಇಡ್ತಾರೆ. ದಯವಿಟ್ಟು ಈ ತಪ್ಪು ಮಾಡಬೇಡಿ. ವಾಶ್ ಆದ ತಕ್ಷಣ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಡೋರನ್ನ ಹೀಗೆ ಓಪನ್ ಆಗಿ ಇಡಿ. ಆಗ ಇದರಲ್ಲಿ ತೇವಾಂಶ ಇರುತ್ತಲ್ಲ, ಅದು ಡ್ರೈ ಆಗುತ್ತೆ. ಇದ್ರ ಜೊತೆಗೆ ಇಲ್ಲಿ ರಬ್ಬರ್ ಇರುತ್ತಲ್ಲ, ಇದನ್ನ ಒಂದು ಡ್ರೈ ಬಟ್ಟೆ ತೆಗೆದುಕೊಂಡು ಚೆನ್ನಾಗಿ ಒರೆಸ್ಬೇಕು. ಆಗ ಈ ರಬ್ಬರ್ನಲ್ಲಿ ಯಾವುದೇ ರೀತಿಯ ಫಂಗಸ್ ಆಗಲ್ಲ, ಬ್ಯಾಡ್ ಸ್ಮೆಲ್ ಬರಲ್ಲ. ಈ ರೀತಿ ಮಾಡದೆ ಹೋದ್ರೆ ರಬ್ಬರ್ನಲ್ಲಿರುವಂತಹ ಫಂಗಸ್ ನಿಮ್ಮ ಬಟ್ಟೆಗೆ ಅಂಟುತ್ತೆ, ಜೊತೆಗೆ ಬಟ್ಟೆಗಳೆಲ್ಲ ಬ್ಯಾಡ್ ಸ್ಮೆಲ್ ಬರೋದಕ್ಕೆ ಶುರುವಾಗತ್ತೆ. ಮೂರನೇ ಸೂಪರ್ ಟಿಪ್ಸ್ ಅಂದ್ರೆ ನೀವು detergent ಇಲ್ಲ ಲಿಕ್ವಿಡ್ ಹಾಕ್ತಿರಲ್ಲ ಈ ಟ್ರೇ, ಅದನ್ನ ಯಾವಾಗ್ಲೂ ಕ್ಲೀನ್ ಮಾಡ್ತಾ ಇರ್ಬೇಕು. ನೋಡಿ, ಇಲ್ಲಿ ಟ್ರೇ ಇದೆ, ಈ ಟ್ರೇಲ್ನಲ್ಲಿ ಲಿಕ್ವಿಡ್ ಹಾಕಿದ ಹಾಗೆ ಇದೆ. ಇದನ್ನ ನಿಮ್ಗೆ ತೋರಿಸ್ಬೇಕು ಅಂತಾನೆ ಹಾಗೆ ಬಿಟ್ಟಿದ್ದೀನಿ. ಈ ರೀತಿ ಇಡೋದಕ್ಕೆ ಹೋಗ್ಬೇಡಿ, ಇದನ್ನ ಕ್ಲೀನ್ ಮಾಡ್ತಾ ಇರ್ಬೇಕು. ಇದನ್ನ ರಿಮೂವ್ ಕೂಡ ಮಾಡಬಹುದು. ಐದರಿಂದ ಎಂಟ್ ಸಾರಿ ವಾಶ್ ಆದ್ಮೇಲೆ, ಬಟ್ಟೆಗಳನ್ನ ವಾಶ್ ಮಾಡಿದ್ಮೇಲೆ ಇದನ್ನ ಹೀಗೆ ರಿಮೂವ್ ಮಾಡಿ ವಾಶ್ ಮಾಡ್ತಾ ಇರಿ. ಆಗ ವಾಶಿಂಗ್ ಮೆಶಿನ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಇದನ್ನ ವಾಶ್ ಮಾಡಿಲ್ಲ ಅಂದ್ರೆ ಇಲ್ಲಿ ಏನ್ ಲಿಕ್ವಿಡ್ ಹಾಗೂ detergent ಹಾಕ್ತಿರಲ್ಲ, ಇಲ್ಲೇ ಕೂತು ಕೂತು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ನೀವು ವಾಶ್ ಮಾಡದೆ ಹಾಗೇ ಬಿಟ್ರೆ ಅದು ನಿಮ್ಮ ಬಟ್ಟೆಗೂ ಅಂಟುತ್ತೆ, ಇದರಿಂದ ಅಲರ್ಜಿ ಆಗುವ ಚಾನ್ಸಸ್ ಹೆಚ್ಚಾಗಿರುತ್ತೆ.
ನಾಲ್ಕನೇ ಟಿಪ್ಸ್, ಎಲ್ಲಾ ಮೆಷಿನ್ಗಳಲ್ಲೂ ಕೆಳಗಡೆ ಎಮರ್ಜೆನ್ಸಿ ಎಕ್ಸಿಟ್ ಅಂತ ಕೊಟ್ಟಿರ್ತಾರೆ. ಈ ರೀತಿಯಾಗಿ ಇಲ್ಲಿದೆಯಲ್ಲ, ಈ ರೀತಿ ಇದನ್ನ ಎಮರ್ಜೆನ್ಸಿ ಎಕ್ಸಿಟ್ ಅಂತ ಕರೀತಾರೆ. ಇದನ್ನು ಓಪನ್ ಮಾಡಿದ್ರೆ ಸ್ವಲ್ಪ ನೀರು ಹೊರಗಡೆ ಬರುತ್ತೆ. ಮೆಷಿನ್ ಆನ್ ನಲ್ಲಿ ಇರ್ಬೇಕಾದ್ರೆ ಇದನ್ನ ಓಪನ್ ಮಾಡೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ನಿಮ್ಮ ಬಟ್ಟೆ ಜೊತೆ ಪಿನ್ನು, ಕಾಯಿನ್ಸ್ ಏನಾದ್ರೂ ಇದ್ರೆ ಅದು ಇಲ್ಲಿ ಹೋಗಿರುತ್ತೆ. ಇದನ್ನ ತಿಂಗಳಿಗೊಂದ್ಸಾರಿ ಕ್ಲೀನ್ ಮಾಡ್ತಾ ಇರಿ. ಬಟ್ಟೆ ಕ್ಲೀನ್ ಆಗ್ಬೇಕು, ವಾಶಿಂಗ್ ಮೆಷಿನ್ ಕ್ಲೀನ್ ಆಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ಸೂಪರ್ ಟಿಪ್ಸ್ ಗಳನ್ನ ತಿಳಿಸ್ಕೊಟ್ಟೆ. ಆದ್ರೆ ಇನ್ನೊಂದ್ ಸಜೆಷನ್, ಕೆಲವರು ಮೆಷಿನ್ ಪ್ಲಗ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ತಾರೆ. ದಯವಿಟ್ಟು ಈ ತಪ್ಪನ್ನ ಮಾಡುವುದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಕರೆಂಟ್ ಶಾಕ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೀಗಾಗಿ ಕ್ಲೀನ್ ಮಾಡ್ಬೇಕಾದ್ರೆ, ವಾಶಿಂಗ್ ಮೆಷಿನ್ ಅನ್ನ ಕ್ಲೀನ್ ಮಾಡ್ಬೇಕಾದ್ರೆ ಪ್ಲಗ್ ಅನ್ನ ತೆಗೆದಿಟ್ಟು ಕ್ಲೀನ್ ಮಾಡಿ. ದಯವಿಟ್ಟು ಇದನ್ನ ಫಾಲೋ ಮಾಡಿ. ಇನ್ನು ವಾಶಿಂಗ್ ಮೆಶಿನ್ ನಲ್ಲಿ ಬಟ್ಟೆ ಸರಿಯಾಗಿ ಕ್ಲೀನ್ ಆಗ್ತಿಲ್ಲ, ಬಟ್ಟೆ ಸ್ಮೆಲ್ ಬರ್ತಾ ಇದೆ, ಬೇಗ ಬಟ್ಟೆ ಫೇಡ್ ಆಗ್ತಿದೆ, ಏನ್ ಮಾಡೋದು ಅಂತ ತಲೆ ಕೆಡ್ಸ್ಕೊಂಡವರಿಗೆ ಈಗ ನೀವು ಮಾಡ್ತಾ ಇದ್ದ ತಪ್ಪುಗಳು ಏನು ಅನ್ನೋದು ಗೊತ್ತಾಗಿರುತ್ತೆ. ಈ ಟಿಪ್ಸ್ ಗಳನ್ನ ಅಳವಡಿಸ್ಕೊಳ್ಳಿ, ಆಗ ನಿಮ್ಮ ಬಟ್ಟೆ ಕೂಡ ಪಳ್ಳ ಪಳ್ಳ ಅಂತ ಹೊಳೆಯೋದಕ್ಕೆ ಶುರುವಾಗುತ್ತೆ. ಬಟ್ಟೆ ಕ್ಲೀನ್ ಆಗೋದು ಮಾತ್ರ ಅಲ್ಲ, ನಿಮ್ಮ ವಾಶಿಂಗ್ ಮೆಶಿನ್ ಆಯಸ್ಸು ಕೂಡ ಹೆಚ್ಚಾಗತ್ತೆ. ಇನ್ನು ಮೊನ್ನೆ ತಾನೇ ವಾಶಿಂಗ್ ಮೆಶಿನ್ ಅನ್ನ ಹೇಗೆ ಬಳಸಬೇಕು, ವಾಶಿಂಗ್ ಮೆಶಿನ್ ಬಳಸಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿತ್ತು ನಿಮ್ಮಿಂದ. ಈ ವಿಡಿಯೋ ನೋಡಿದವರು ಮೇಡಮ್ ವಾಶಿಂಗ್ ಮೆಶಿನ್ ನಲ್ಲಿ ಬಟ್ಟೆ ಕ್ಲೀನ್ ಆಗ್ಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದ್ರಿ. ಹೀಗಾಗಿ ಈ ಟಿಪ್ಸ್ ಗಳನ್ನ ನಿಮ್ಗಾಗಿ ನಾನು ಇವತ್ತು ತಿಳಿಸ್ಕೊಟ್ಟಿದ್ದೇನೆ. ಇನ್ಯಾಕ್ ತಡ, ಇವತ್ತಿನಿಂದಲೇ ಈ ಟಿಪ್ಸ್ ಗಳನ್ನ ಫಾಲೋ ಮಾಡಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರತ್ತೆ. ಜೊತೆಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ಕೂಡಲೇ ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.